ಅಂದರೆ ಯಾವುದೋ ಒಂದು ಸಿನಿಮಾ ಬರುತ್ತೆ, ಒಂದು ಮಟ್ಟಿಗೆ ಸಿನಿಮಾ ಓಡುತ್ತೋ ಇಲ್ವೋ ಗೊತ್ತಿಲ್ಲ, ಇನ್ನೂ ಎರಡು ಶೋನ ಮುಗಿದಿರಲ್ಲ, ಆಲ್ರೆಡಿ ಮರ ಮಾರನೇ ದಿನವೇ ಸಕ್ಸಸ್ ಮೀಟ್ ಆಗುತ್ತೆ, ಇನ್ನು ಒಂದು ವಾರದಲ್ಲ ಸಿನಿಮಾನೇ ಇರಲ್ಲ. ಸೊ ಇದೇನು ಸುಮ್ಮನೆ ಪ್ರೇಕ್ಷಕರನ್ನ ಮೋಡಿ ಮಾಡಲಿಕ್ಕೆ ಮಾಡೋದಾ ಏನಂತ ಗೊತ್ತಾಗ್ತಾ ಇಲ್ಲ. ಅಂದರೆ ಬಾಕ್ಸ್ ಆಫೀಸ್ ಕಲೆಕ್ಷನ್ ಅಂತ ಏನು ಹೇಳ್ತೀವಲ್ಲ, ಸೊ ಒಂದು ರೀತಿಯ ಆಶ್ಚರ್ಯ,
ಹಾಂ, ಈಗ ಇಂಡಸ್ಟ್ರಿ ಒಳಗಡೆ ಇದ್ಕೊಂಡು ತುಂಬ ಕಹಿ ಸತ್ಯಗಳನ್ನ ಹೇಳೋಕ್ಕೂ ಕಷ್ಟ ಆಗುತ್ತೆ ಸರ್. ಬಟ್ ಒಂದೇನಾಗುತ್ತೆ ಅಂತಂದರೆ, ನಾವು ನಾನು ಅಬ್ಸರ್ವ್ ಮಾಡಿರೋದು
ಎಕ್ಸಾಗ್ರೇಷನ್.
ಏನಾಗುತ್ತೆ, ನಿಮಗೆ ಪ್ರಮೋಷನ್ ಟೈಮಲ್ಲಿ ಇರೋ ಬರೋ ಕಂಟೆಂಟೆಲ್ಲ ಹೇಳ್ಬಿಡ್ತೀವಿ, ಆಯಿತಾ? ಸಿನಿಮಾಗೆ ಥಿಯೇಟ್ರಿಗೆ ಕರ್ಸೋದಕ್ಕೆ ಏನು ಬೇಕು ಎಲ್ಲ ಕಂಟೆಂಟ್ ಹೇಳ್ಬಿಟ್ಟಿರ್ತೀವಿ. ಸಿನಿಮಾನೂ ರಿಲೀಸ್ ಆಗಿರುತ್ತೆ. ಅದಾದಮೇಲೆ ಏನಾದ್ರು ಹೇಳಬೇಕು ಅಂತಂದರೆ, ಸಿನಿಮಾ ರಿಲೀಸ್ ಆಗಿದೆ, ಸಿನಿಮಾದಲ್ಲಿರೋ ವಿಷಯನ ಮತ್ತೆ ಹೇಳೋಕ್ಕಾಗಲ್ಲ, ಪ್ರಮೋಷನ್ ಅಂತ ಮಾಡೋಕ್ಕಾಗಲ್ಲ.
ಹ್ಞೂ
ಓಕೆ, ಸೊ ನಮ್ಗೆ ಇನ್ನೇನೋ ಒಂದು ಬೇಕಲ್ಲ, ಮೀಡಿಯಾದವ್ರನ್ನೆಲ್ಲ ಕರೆಸ್ಬೇಕು, ಆಯಿತಾ? ಅವ್ರ ಕ್ಯಾಮ್ರಾಗಳೆಲ್ಲ ಆನ್ ಆಗಬೇಕು, ಅವ್ರು ಆನ್ ಆಗಿರೋದು ನಮ್ಮ ಕಡೆ ತಿರುಗಬೇಕು, ನಮ್ಮನ್ನು ರೆಕಾರ್ಡ್ ಮಾಡಿ ಅದನ್ನು ನಾವು ಏನೋ ಪ್ಯಾಕೇಜಲ್ಲಿ ನಾವು ಮಾತಾಡ್ಕೊಂಡು ಅವರು ಕೇಳ್ತಾರೆ ಕಂಟೆಂಟ್ ಕೊಡಿ ಕಂಟೆಂಟ್ ಕೊಡಿ ಅಂತ. ಸೊ ಅವ್ರಿಗೇನೋ ಒಂದು ಕಂಟೆಂಟ್ ಕೊಡೋದಕ್ಕೆ ಈ ಸೆಲೆಬ್ರೇಷನ್ ಅನ್ನೋದು, ಸಕ್ಸಸ್ ಮೀಟ್ ಅನ್ನೋದು ಒಂದು ನೆಪ.
ಅಷ್ಟೇ.
ಓಕೆ, ಸೆಕೆಂಡ್ ಏನಂದ್ರೆ ಅಂದರೆ ಸೈಕಲಾಜಿಕಲಿ ಅದು ಒನ್ ಟೈಮ್ ಮಾಡಿದ್ರೆ ಅದು ವರ್ಕ್ ಆಗಿಬಿಡುತ್ತೆ, ಬಟ್ ಎಲ್ಲರೂ ಅದೇ ಮಾಡಿದಾಗ ಅದು ದಬಾಕೊಂಡ್ಬಿಡುತ್ತೆ.
ಮತ್ತು
ಏನಂತಾರೆ ಸೈಕಲಾಜಿಕಲ್ ಅಂತಂದರೆ ಸಕ್ಸಸ್ ಮೀಟ್ ಮಾಡ್ತಾರೆ, ಓ ಗೆದ್ದಿದೆಯೇನೋ ಅನ್ನೋದು. ಅದು ಯಾರೋ ಒಬ್ಬರು ಫಸ್ಟ್ ಮಾಡಿದ್ರೆ ಅವ್ರ ಸಕ್ಸಸ್ಸು, ಅದನ್ನೆಲ್ಲರೂ ರಿಪೀಟ್ ಮಾಡಿದ್ರೆ ಯಾಕೋ ಡೌಟ್ ಹೊಡಿತಾ ಇದೆಯಲ್ಲ ಅಂತ ಬುಕ್ ಮೈ ಶೋ ಓಪನ್ ಮಾಡ್ತಾರೆ.
ಹಾಂ
ಬುಕ್ ಮೈ ಶೋ ನೋಡಿದ್ರೆ ಅಲ್ಲಿ ಬರೀ ಗ್ರೀನ್ ಕಾಣಿಸ್ತಾ ಇರುತ್ತೆ. ಥಿಯೇಟ್ರ್ ಗೊತ್ತಿರೋ ಥಿಯೇಟ್ರಲ್ಲೇ ಹೋಗಿ ನೋಡ್ತಾರೆ, ಥಿಯೇಟ್ರ್ ಮುಂದೆ ಖಾಲಿ ಹೊಡಿತಾ ಇರುತ್ತೆ. ಸೊ ಆವಾಗ ಏನಾಗುತ್ತೆ, ಈ ನಂಬಿಕೆ ಕಳ್ಕೊಂಬಿಡ್ತೀವಿ sir.
Fake reviews.
Sir first ನಾವು ಪ್ರೇಕ್ಷಕರ ನಂಬಿಕೆ ಗಳಿಸ್ಕೊಳ್ಳೋದು ತುಂಬ ಇಂಪಾರ್ಟೆಂಟು ಸರ್.
ಹ್ಞೂ ಏನಾಗ್ಬಿಟ್ಟಿದೆ ಅಂತಂದ್ರೆ ಇವಾಗ ಒಂದು ಸಿನಿಮಾ ಬಂತಂದರೆ ನೀವು ಹೇಳ್ದಾಗೆ ನಾನು ಎಲ್ಲೋ ಆನ್ಲೈನಲ್ಲಿ ಬುಕ್ ಮಾಡ್ತೀನಿ, ಬುಕ್ ಮೈ ಶೋದಲ್ಲಿ ಎಲ್ಲೋ ಬುಕ್ ಮಾಡ್ತೀನಿ. ಬುಕ್ ಮಾಡಿದಾಗ ಏನು ಎಲ್ಲ ಫುಲ್ ಆಗಿದೆ ಅನ್ನೋ ಥರ ಈ ಥರ ಥಿಯೇಟ್ರಿಗೆ ಹೋದರೆ ಎಲ್ಲ ಖಾಲಿ ಇರುತ್ತೆ. ಸೊ ಈ ಥರ ಆರ್ಟಿಫಿಷಿಯಲ್ಲು ಎಷ್ಟು ಸರಿ ನಾವು ಸುಳ್ಳು ಹೇಳಿ ಸಿನಿಮಾನ ಪ್ರೇಕ್ಷಕರ ಇದಕ್ಕೆ ಥಿಯೇಟ್ರಿಗೆ ಕರ್ಸ್ಲಿಕ್ಕೆ ಸಾಧ್ಯ?
ಸರ್ ಅದು ನಾನು ಎರಡೂ ಪಾಯಿಂಟಲ್ಲಿ ಪರ್ಸ್ಪೆಕ್ಟಿವಲ್ಲಿ ಮಾತಾಡ್ತೀನಿ. ತಪ್ಪು ಸರ್. ಓಕೆ, ನಾವಿಲ್ಲಿ ಏನೋ ಥಿಯೇಟ್ರ್ ಫುಲ್ ಆಗಿದೆ ಅಂತ ಇಲ್ಲಿ ಕಾರ್ಪೊರೇಟ್ ಬುಕ್ಕಿಂಗ್ ಮಾಡೋದು, ಅಲ್ಲಿ ಥಿಯೇಟ್ರಲ್ಲಿ ಜನನೇ ಇರೋಲ್ಲ, ಇದು ತಪ್ಪು. ಇಲ್ಲ ಇನ್ನೊಂದು ಕೆ ಏನು ಮಾಡ್ತಾರೆ, ಒಂದಷ್ಟು ಜನ ಥಿಯೇಟ್ರ್ ಫಿಲ್ ಮಾಡೋದಕ್ಕೆ ಅಂತಲೇ ಏಜೆಂಟ್ಗಳಿದ್ದಾರೆ, ಅವ್ರು ಕಾಸು ಕೊಟ್ಬಿಟ್ಟು ಜನನ ಫಿಲ್ ಮಾಡ್ತಾರೆ, ಇದು ತಪ್ಪು. ಆದರೆ ಇದು ಅದಕ್ಕೆ ಇನ್ನೊಂದು ಪರ್ಸ್ಪೆಕ್ಟಿವ್ ಇದೆ ಸರ್. ಈ ಸ್ಟಾರ್ ಸಿನಿಮಾಗಳನ್ನ ಬಿಟ್ಬಿಡಿ, ಈ ಹೊಸಬರು ಸಿನಿಮಾಗಳಿದಾವಲ್ಲ, ಅವ್ರ ಸಿನಿಮಾ ಬಗ್ಗೆ ಜನಕ್ಕೆ ನಾಲ್ಕು ಜನಕ್ಕೆ ವಿಷಯ ಗೊತ್ತಾಗೋಕ್ಕೆ ಮುಂಚೆ ಥಿಯೇಟ್ರ್ ಶೋಸ್ ತೆಗೆದುಬಿಡ್ತಾರೆ, ಆಯಿತಾ?
ಹೌದು, ದೊಡ್ಡ ಸಮಸ್ಯೆ ಅದು.
ಇದು ಹೊಸಬರಿಗೆ ಅನಿವಾರ್ಯ ಆಗಿರೋ ಒಂದು ಪರಿಸ್ಥಿತಿ. ಜನ ಟಿಕೆಟ್ ಬುಕ್ ಮಾಡಿ ಥಿಯೇಟ್ರಿಗೆ ಜನಗಳನ್ನ ಒಂದಷ್ಟು ಜನ ಕಳಿಸ್ಲೇಬೇಕಾದ ಅನಿವಾರ್ಯತೆ ಹೊಸಬರಿಗೆ ಖಂಡಿತ ಇದೆ, ವಿಧಿ ಇಲ್ಲ ಅವ್ರಿಗೆ.
ಯಾಕೆ ಅಂತಂದರೆ ನಿಮ್ಗೆ ಅಲ್ಲಿ ಒಂದು sixty above per show sixty percent above fill ಆಗಲಿಲ್ಲ ಅಂತಂದರೆ ಸೋಮವಾರ ಬೆಳಗ್ಗೆ ಶೋಗಳು ಪಟ್ಟ. ಸೋಮವಾರ ಅಲ್ಲ, ಶುಕ್ರವಾರ.
ಹೌದು, ತೆಗ್ದಾರೆ.
ಮೊದಲೆಲ್ಲ ಸೋಮವಾರದವರೆಗೂ ಮೂರು ದಿವಸ ಕೊಡ್ತಾಯಿದ್ರು. ಈಗೆಲ್ಲ ಶುಕ್ರವಾರ ಸ ಶನಿವಾರಕ್ಕೆ ಶೋ ಕ್ಯಾನ್ಸಲ್, ಭಾನುವಾರಕ್ಕೆ ಶೋ ಕ್ಯಾನ್ಸಲ್, ಸೋಮವಾರಕ್ಕೆ ಕಂಪ್ಲೀಟ್ ವಾಶ್ ಔಟ್ ಮಾಡಿಬಿಡ್ತಾರೆ. ನೀವು ಸಿಕ್ಸ್ಟಿ ಪರ್ಸೆಂಟ್ ಅಂದರೆ ಈಗ ನಾನು ನಾನು ಸಿನಿಮಾ ಮಾಡ್ತೀನಿ, ಈಗ ನಾವು ಫಿಲ್ಮ್ ಮಾಡ್ತೀನಿ ಅಂತಲ್ಲ, ಅನಿವಾರ್ಯ ಹಿಂಗಾಗ್ಬಿಟ್ಟಿದೆ. ಈಗ ಕೆಲವರು ಈಗ ಸ್ಟಾರ್ ಸಿನಿಮಾಗಳವ್ರಿಗೆ ಅವ್ರಿಗೆ ಫ್ಯಾನ್ಸು ಇನ್ನೊಬ್ಬರ ಏನೋ ಸ್ಟಾರ್ ಇಮೇಜ್ ತೋರಿಸ್ಕೊಳ್ಳೋದಕ್ಕೆ ನಾವು ಏನೋ ಇಷ್ಟು ಮಾಡಿದ್ದೀವಿ, ಅಷ್ಟು ಮಾಡ್ತಾಯಿದೆ ಕಲೆಕ್ಷನ್, ಅದು ಅವ್ರು ಬಿಡಿ, ಅದು ಅವ್ರ ಬಿಸ್ನೆಸ್ಸು ಮಾಡಲ್ಸು. ಬಟ್ ಹೊಸಬ್ರಿಗೆ ಒಂದು ವಾರ ಅಟ್ಲೀಸ್ಟ್ ಇಷ್ಟು ಶೋ ಕಂಪಲ್ಸರಿ ಕೊಡ್ತೀವಿ ಅಂತ ಇದು ಮಾಡಿ.
ಹ್ಞೂ
ಅದೇ ಅವಾಗ ಹೇಳಿದ್ನಲ್ಲ, ಫ್ರಂಟ್ ಟಿಕೆಟು ಐವತ್ತು ರೂಪಾಯಿ, ತಮಿಳ್ನಾಡಲ್ಲಿದ್ದಂಗೆ ಐವತ್ತು ರೂಪಾಯಿ ಫಿಕ್ಸ್ ಮಾಡಿಬಿಡಿ.
ಹೌದು.
ಆವಾಗ ಜನಕ್ಕೆ ದುಡ್ಡು ಕಳ್ಕೊಳ್ತೀನಿ ಅಂತ ಬೇಜಾರು ಬರಲ್ಲ. ಏ ಟೈಮ್ ಪಾಸ್ ಐವತ್ತು ರೂಪಾಯಿ, ಈ ಕಡೆ ಹೋಗ್ಬಿಟ್ಟು ಒಂದೆರಡು ಇಡ್ಲಿ ವಡೆ ತಿಂದ್ರೂ ಐವತ್ತು ರೂಪಾಯಿ ಆಗುತ್ತೆ, ಅಲ್ಲೊಂದು ಸಿನಿಮಾ ನೋಡಿದ್ರೆ ಐವತ್ತು ರೂಪಾಯಿ ಓಕೆ ನಾನು ಸಾಕು, ಖರ್ಚು ದುಡ್ಡು ಖರ್ಚಾಗಿದೆ ಅನ್ನೋ ಒಂದು ಬೇಜಾರು ಇರಲ್ಲ. ಆದರೆ ಅವ್ನು ಮುನ್ನೂರು ರೂಪಾಯಿ ಕೊಟ್ಬಿಟ್ಟು ನೋಡೋಕ್ಕೆ ಹಿಂದೇಟು ಹಾಕ್ತಾನೆ. ಸೊ ಆ ಒಂದು ಇದಾಗಬೇಕು. ಮತ್ತು ನೀವು ಆವಾಗಲೇ ಕೇಳಿದ ಸೊಲ್ಯೂಷನ್ ಇನ್ನೊಂದಿದೆ ಸರ್.